Good news, good news, good news. ನಿನ್ನೆ ಸ್ಥಿರವಾಗಿದ್ದ ಚಿನ್ನದ ಬೆಲೆಯಲ್ಲಿ ಇಂದು ಇಳಿಕೆ ಕಂಡು ಬಂದಿದೆ. ಹೌದು, ಇತ್ತೀಚೆಗಂತೂ ಚಿನ್ನದ ಬೆಲೆಯಲ್ಲಿ ಹಾವು ಏಣಿ ಆಟದಂತೆ ಏರಿಳಿತ ಕಂಡುಬರುತ್ತಿದ್ದು, ಚಿನ್ನದ ಖರೀದಿದಾರರಿಗೆ ಯಾವಾಗ ಚಿನ್ನ ಖರೀದಿಸಬೇಕು ಎಂಬ ಚಂಚಲತೆ ಉಂಟು ಮಾಡುತ್ತಿದೆ. ಆದರೆ ಇದೀಗ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡು ಬಂದಿದೆ. ಬನ್ನಿ ಹಾಗಿದ್ರೆ ಶುದ್ಧವಾದ 24 ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಹಾಗೂ 22 ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಹಾಗೂ 18 ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ, ಅಷ್ಟೇ ಅಲ್ಲದೆ ಬೆಳ್ಳಿಯ ಬೆಲೆಯಲ್ಲಿ ಎಷ್ಟು ಇಳಿಕೆ ಆಗಿದೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಿಮಗೂ ಕೂಡ ಚಿನ್ನ ಮತ್ತು ಬೆಳ್ಳಿ ಇಷ್ಟ ಅಂತ ಆದ್ರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹೌದು, ಚಿನ್ನದ ಬೆಲೆ ಇಳಿಕೆಯ ಹಾದಿ ಹಿಡಿದಿದೆ. ಬೆಂಗಳೂರು ಚಿನ್ನದ ಮಾರುಕಟ್ಟೆಯಲ್ಲಿ ಚಿನ್ನದ ದರದಲ್ಲಿ ಕಂಡುಬಂದ ಸಣ್ಣ ಮಟ್ಟಿನ ಇಳಿಕೆಯಿಂದ ಹೂಡಿಕೆದಾರರು ಮತ್ತು ಖರೀದಿದಾರರು ಮತ್ತಷ್ಟು ಜಾಗೃತರಾಗಿದ್ದಾರೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಚಲನೆ, ಜಾಗತಿಕ ಹೂಡಿಕೆಗಳ ಹರಿವು, ಕರೆನ್ಸಿ ಮೌಲ್ಯದ ಬದಲಾವಣೆ ಮತ್ತು ಸ್ಥಳೀಯ ಬೇಡಿಕೆಯ ಏರಿಳಿತ ಇವೆಲ್ಲವೂ ಒಟ್ಟಾಗಿ ಚಿನ್ನದ ದರಗಳಿಗೆ ನೇರ ಪರಿಣಾಮ ಬೀರುತ್ತವೆ. ಹಾಗಾಗಿ ಇಂದಿನ ಮಾರುಕಟ್ಟೆಯಲ್ಲಿ ಅತ್ಯಂತ ಶುದ್ಧತೆಯ 24 ಕ್ಯಾರೆಟ್ ಚಿನ್ನದ ಬೆಲೆ ಸ್ವಲ್ಪ ಇಳಿಕೆಯ ರೇಖೆಯಲ್ಲಿ ಸಾಗಿದ್ದು, ದೊಡ್ಡ ಪ್ರಮಾಣದಲ್ಲಿಯೂ ಇದೇ ಪ್ರವೃತ್ತಿ ಮುಂದುವರೆದಿದೆ. ದೈನಂದಿನ ಬಳಕೆಯಲ್ಲಿ ಹೆಚ್ಚು ಆಯ್ಕೆ ಮಾಡಲಾಗುವ 22 ಕ್ಯಾರೆಟ್ ಚಿನ್ನದ ದರದಲ್ಲೂ ಅದೇ ರೀತಿಯ ಸೌಮ್ಯ ಕುಸಿತ ಗೋಚರಿಸಿದ್ದು, ಆಭರಣ ಖರೀದಿದಾರರಿಗೆ ಇದು ಸೂಕ್ತ ಸಮಯವನ್ನೇ ಸೂಚಿಸುತ್ತಿದೆ. ಇನ್ನು ಮೊದಲನೇದಾಗಿ 24 ಕ್ಯಾರೆಟ್ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ, ಬೆಂಗಳೂರು ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ ಶುದ್ಧ ಚಿನ್ನದ ಬೆಲೆಯಲ್ಲಿ ಇಂದು ಸಣ್ಣ ಮಟ್ಟಿನ ಇಳಿಕೆ ಕಂಡುಬಂದಿದೆ. 1 ಗ್ರಾಂ ದರ ಇಂದು ರೂಪಾಯಿ 12,497 ರೂಪಾಯಿ ಆಗಿದ್ದು, ನಿನ್ನೆಗೂ ಹೋಲಿಸಿದ್ರೆ ರೂಪಾಯಿ 11 ರೂಪಾಯಿ ಇಳಿಕೆಯಾಗಿದೆ. ಇನ್ನು 10 ಗ್ರಾಂ ಚಿನ್ನದ ಬೆಲೆಯೂ ಕಡಿಮೆಯಾಗಿದೆ. ಇಂದು 1,24,970ಕ್ಕೆ ಬಂದಿದೆ. ಹೆಚ್ಚಿನ ಪ್ರಮಾಣದ 100 ಗ್ರಾಂ ದರದಲ್ಲಿಯೂ ಕೂಡ 12,49,700 ರೂಪಾಯಿ ಆಗಿದ್ದು, ಇದು ನಿನ್ನೆಗಿಂತ 1,100 ರೂಪಾಯಿ ಕಡಿಮೆಯಾಗಿದೆ. ಒಟ್ಟಾರೆ ಶುದ್ಧ ಚಿನ್ನದ ದರಗಳಲ್ಲಿ ಇಂದು ಕುಸಿತದ ಪ್ರವೃತ್ತಿ ಗೋಚರಿಸಿದೆ. ಇನ್ನು 22 ಕ್ಯಾರೆಟ್ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ, ಇಂದಿನ 22 ಕ್ಯಾರೆಟ್ ಚಿನ್ನದ ದರದಲ್ಲೂ ಕೂಡ ಇಳಿಕೆಯೇ ದಾಖಲಾಗಿದೆ. 1 ಗ್ರಾಂ ದರ ಇಂದು ರೂಪಾಯಿ 11,455 ರೂಪಾಯಿ ಆಗಿದ್ದು, ನಿನ್ನೆಗಿಂತ ರೂಪಾಯಿ 10 ರೂಪಾಯಿ ಕಡಿಮೆಯಾಗಿದೆ. ಇನ್ನು 10 ಗ್ರಾಂ ದರದಲ್ಲಿ ನೋಡೋದಾದ್ರೆ 1,14,550 ರೂಪಾಯಿ ಆಗಿದ್ದು, ನಿನ್ನೆ ದರದೊಂದಿಗೆ ಹೋಲಿಸಿದರೆ 100 ರೂಪಾಯಿ ಇಳಿಕೆಯಾಗಿದೆ. 100 ಗ್ರಾಂ ಚಿನ್ನ ಖರೀದಿಸಲು ಇಂದು 11,45,500 ರೂಪಾಯಿ ಬೇಕಾಗುತ್ತೆ. ಇನ್ನು ಸ್ಥಳೀಯ ಬೇಡಿಕೆ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಚಲನೆಗಳಿಂದಾಗಿ 22 ಕ್ಯಾರೆಟ್ ಚಿನ್ನದ ದರ ಸ್ವಲ್ಪ ಮಟ್ಟಿಗೆ ಇಳಿಕೆಯಲ್ಲಿದೆ.
ಇನ್ನು 18 ಕ್ಯಾರೆಟ್ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ, ತಗ್ಗಿದ ಶುದ್ಧತೆಯ 18 ಕ್ಯಾರೆಟ್ ಚಿನ್ನದ ದರದಲ್ಲೂ ಕೂಡ ಇಂದು ಸ್ವಲ್ಪ ಇಳಿಕೆ ಕಂಡುಬಂದಿದೆ. 1 ಗ್ರಾಂ ಬೆಲೆ ರೂಪಾಯಿ 9,373 ರೂಪಾಯಿ ಆಗಿದ್ದು, ನಿನ್ನೆಗಿಂತ 8 ರೂಪಾಯಿ ಇಳಿಕೆಯಾಗಿದೆ. 10 ಗ್ರಾಂ ಚಿನ್ನಕ್ಕಾಗಿ ಇಂದು ರೂಪಾಯಿ 93,730 ರೂಪಾಯಿ ಖರ್ಚಾಗುತ್ತೆ. ಇನ್ನು ದೊಡ್ಡ ಪ್ರಮಾಣದ 100 ಗ್ರಾಂ ದರ ರೂಪಾಯಿ 9,37,300 ರೂಪಾಯಿ ಆಗಿದ್ದು, ಇದು ನಿನ್ನೆ ದರಕ್ಕಿಂತ ರೂಪಾಯಿ 800 ರೂಪಾಯಿ ಕಡಿಮೆಯಾಗಿದೆ. ಆಭರಣ ತಯಾರಿಕಾ ವಲಯದಲ್ಲಿ ಬಳಸುವ 18 ಕ್ಯಾರೆಟ್ ಚಿನ್ನವು ಇಂದು ಇಳಿಕೆಯ ರೇಖೆಯಲ್ಲಿಯೇ ಸಾಗುತ್ತಿದೆ. ಇನ್ನು ಬೆಳ್ಳಿಯ ದರವನ್ನ ನೋಡೋದಾದ್ರೆ, ಬೆಳ್ಳಿಯ ಬೆಲೆಯಲ್ಲಿಯೂ ಕೂಡ ಇತ್ತೀಚೆಗೆ ಸ್ವಲ್ಪ ಕುಸಿತ ಕಂಡು ಬಂದಿದೆ. ಇಂದು 1 ಗ್ರಾಂ ಬೆಳ್ಳಿಯ ಬೆಲೆ 167 ರೂಪಾಯಿಗೆ ವ್ಯಾಪಾರವಾಗುತ್ತಿದೆ. ಇನ್ನು ನಿನ್ನೆ 169 ರೂಪಾಯಿ ಆಗಿತ್ತು. ಇದು ಪ್ರತಿ ಗ್ರಾಂಗೆ 2 ರೂಪಾಯಿ ಕಡಿತವಾಗಿದೆ. ಇನ್ನು 10 ಗ್ರಾಂ ಬೆಳ್ಳಿಯು 1670ಕ್ಕೆ ತಲುಪಿದ್ದು, ನಿನ್ನೆ 1690 ರೂಪಾಯಿ ಇದ್ದುದರಿಂದ 20 ರೂಪಾಯಿ ಕೆಳಗೆ ಬಂದಿದೆ. ಇನ್ನು ದೊಡ್ಡ ಪ್ರಮಾಣದಲ್ಲಿ 100 ಗ್ರಾಂ ಬೆಳ್ಳಿಯ ಬೆಲೆ 16,700ಕ್ಕೆ ಮಾರಾಟವಾಗುತ್ತಿದೆ. ನಿನ್ನೆ 16,900ಕ್ಕೆ ಆಗಿರುವುದರಿಂದ 200 ರೂಪಾಯಿ ಕುಸಿತವಾಗಿದೆ. ಇನ್ನು 1 ಕೆಜಿ ಬೆಳ್ಳಿಯ ಬೆಲೆ 1,67,000 ಆಗಿದೆ. ಇನ್ನು ನಿನ್ನೆ 1,69,000 ರೂಪಾಯಿ ಆಗಿದೆ. ಹಾಗಾಗಿ 2,000 ರೂಪಾಯಿ ಕಡಿತವಾಗಿದೆ. ಈ ದರಗಳಲ್ಲಿ ಹಗುರ ಸ್ಥಳೀಯ ಬೇಡಿಕೆ ಹಾಗೂ ಜಾಗತಿಕ ಮಾರುಕಟ್ಟೆ ಪ್ರಮಾಣಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಹಾಗಾಗಿ ಚಿನ್ನದ ದರಗಳ ಸೌಮ್ಯ ಇಳಿಕೆ ಹೂಡಿಕೆದಾರರಿಗೆ ಮತ್ತು ಖರೀದಿದಾರರಿಗೆ ಸ್ವಲ್ಪ ಹಿತಕರ ಸಮಯವನ್ನ ನೀಡುತ್ತಿದೆ. ಚಿನ್ನವು ಯಾವಾಗಲೂ ಸುರಕ್ಷಿತ ಹೂಡಿಕೆಯ ಪರ್ಯಾಯವಾಗಿರುವುದರಿಂದ ಮಾರುಕಟ್ಟೆಯ ಚಲನೆಗಳನ್ನ ಗಮನಿಸುತ್ತಾ ಸೂಕ್ತ ಸಮಯದಲ್ಲಿ ಖರೀದಿಸುವುದು ಲಾಭದಾಯಕ. ಪ್ರತಿದಿನದ ದರ ಪರಿಶೀಲನೆ ಮತ್ತು ಜಾಗತಿಕ, ಸ್ಥಳೀಯ ಆರ್ಥಿಕ ಅಂಶಗಳ ಮೇಲೆ ನಿಗಾ ಇಡುವುದು ಚಿನ್ನದಲ್ಲಿ ಹೂಡಿಕೆಯ ಯಶಸ್ಸಿಗೆ ಪ್ರಮುಖವಾಗಿದೆ. ನೋಡಿದ್ರಲ್ಲ, ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ ಅಂತ. ನಿಮ್ಮ ಸ್ನೇಹಿತರಿಗೂ ಹಾಗೂ ಸಂಬಂಧಿಕರಿಗೂ ಈ ವಿಡಿಯೋ ಶೇರ್ ಮಾಡುವ ಮೂಲಕ ಅವರಿಗೂ ಈ ಮಾಹಿತಿಯನ್ನ ತಲುಪಿಸಿ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಇನ್ನೂ ಇಂಥ ಹೆಚ್ಚಿನ ಮಾಹಿತಿ ಮತ್ತು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.